Good morning, welcome back to my new blog. ಹೇಗಿದ್ದೀರಾ ಎಲ್ಲ? ಇವತ್ತು ಮಾರ್ನಿಂಗಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. I think 6 ಗಂಟೆ ಇಂದಾನೇ ಇವತ್ತು ಮನೆ ಕೆಲಸ ಎಲ್ಲ ಸ್ಟಾರ್ಟ್ ಆಗಿದೆ. ಇವತ್ತೇನಪ್ಪ ಸ್ಪೆಷಲ್ ಡೇ ಅಂತ ಅಂದರೆ, ಇವತ್ತು ಪಾಪುಗೆ ಕಿವಿ ಚುಚ್ಚಿಸ್ತಾ ಇದ್ದೀವಿ. ಸೊ ಇವತ್ತು ರಥಸಪ್ತಮಿ. ಸೊ ಹಾಗಾಗಿ ಬೆಳಗ್ಗೆನೇ ಕಿವಿ ಚುಚ್ಚಿಸೋಣ ಅಂತ ಹೇಳಿದ್ರು. 9 ಗಂಟೆ ಆಯಿತು. ಹಂಗಾದರೂ ಅವ್ರು ಇನ್ನೇನು ಬರ್ತಾರೆ ಅಷ್ಟೊತ್ತಿಗೆ ನಾನು ಸ್ನಾನ ಮಾಡ್ಕೋಬೇಕು. ಮನೇಲಿ ಎಲ್ಲ ಕೆಲಸ ಆಗಿದೆ, ಪಾಪು ಕೂಡ ರೆಡಿಯಾಗಿದ್ದಾನೆ, ಎಲ್ಲರದು ಸ್ನಾನ ಆಗಿ ರೆಡಿಯಾಗಿದೆ, ನಾನು ಒಬ್ಳದ್ದು ಬಾಕಿ ಇದೆ, ಹೋಗ್ತಾ ಇದ್ದೆ. ಅಷ್ಟರೊಳಗಡೆ ಒಂದು ಕ್ಲಿಪ್ ತೊಗೊಳ್ಳೋಣ ಅಂತ ಇವತ್ತು ಈ ವಿಡಿಯೋ ಮಾಡಿಕೊಂಡೆ. ಆ್ಯಂಡ್
ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಆ್ಯಂಡ್ ಅಂತ ಹೇಳ್ತಾ ನೆಕ್ಸ್ಟ್ ಹೋಗೋಣ. ಇದು ಬಂದು ಕಾಳು ಬಂದು 5-6 kg ನಾನು ಊರಿಂದ ಮತ್ತೆ ತರಿಸಿದ್ವಿ. ಸೊ ಅದನ್ನು ನಾನು ಡಿವೈಡ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ಕೆಲವು ಕಾಳು ಸ್ವಲ್ಪ ಕಪ್ಪಾಗಿದ್ದು ಚಿಲುಕ್ಸೋದು ಅಥವಾ ಸಾಂಬಾರಿಗೆ ಅಂತೆಲ್ಲ ಡಿವೈಡ್ ಮಾಡ್ತಿದ್ದೆ. ಅಷ್ಟರೊಳಗಡೆ ಆಚಾರು ಅಂಕಲ್ ಬಂದರು. ಸೊ ಅವರಿಗೆಲ್ಲ ರೆಡಿ ಮಾಡಿ ಕೊಡ್ತಾಯಿದ್ದೀವಿ, ಏನೇನು ಬೇಕು ಅಂತ ಎಲ್ಲ ರೆಡಿ ಮಾಡಿ ಕೊಡ್ತಾಯಿದ್ವಿ. ಸೊ ಅವರು ಕಿವಿದು ಏನಿದೆ ಗುಂಡು ಅಥವಾ ಮತ್ತು ಅದು ಏನಿರುತ್ತಲ್ಲ ಅದ್ರದ್ದು ಹೋಲೆ ಎಲ್ಲ ಏನಿರುತ್ತೆ ಅದನ್ನು ರೆಡಿ ಮಾಡ್ಕೋತಾ ಇದ್ದಾರೆ. ಅದನ್ನೆಲ್ಲ ರೆಡಿ ಮಾಡಿಕೊಂಡು ಎಲ್ಲ ಪೂಜೆ ಆದಮೇಲೆ ಪಾಪು ಚುಚ್ಚಿಸೋದು. ಏನಪ್ಪ ಅಂದರೆ ನನಗೆ ಅಣ್ಣ ಇಲ್ಲ ಅಥವಾ ಅಣ್ಣ ತಮ್ಮ ಯಾರೂ ಇಲ್ಲ. ಸೊ ನಾನು ನಮ್ಮ ತಂಗಿ ಇಬ್ಬರೇ ಇರೋದ್ರಿಂದ ಸೋದರ ಮಾವ ಕುತ್ಕೊಂಡು ಚುಚ್ಚಿಸೋದು ಪದ್ಧತಿ. ಸೊ ಸೋದರ ಮಾವ ಅಂತ ಚುಚ್ಚಿಸ್ತಾ ಇಲ್ಲ, ನಮ್ಮ ಅಪ್ಪನೇ ಕೂರಿಸ್ಕೊಂಡು ಚುಚ್ಚುತ್ತಾ ಇದ್ದಾರೆ. ಇದನ್ನು ಹೋಲೆ ರೆಡಿ ಮಾಡಿಕೊಂಡು ಫಸ್ಟು ಕೊಬ್ಬರಿಗೆ ಚುಚ್ಚುತ್ತಾ ಇದ್ದಾರೆ. ಕೊಬ್ಬರಿಗೆ ಚುಚ್ಚು ಆದಮೇಲೆ ಅದಕ್ಕೆ ಸ್ವಲ್ಪ ಪೂಜೆ ಎಲ್ಲ ಮಾಡಿ ಅದಾದಮೇಲೆ ಅವನಿಗೆ ಏನು ಹಾಕ್ತಾರೆ ಫಸ್ಟು. ಈಗ ಅದೆಲ್ಲ ರೆಡಿ ಮಾಡ್ಕೋತಿದ್ದಾರೆ. ಇದು ನೋಡಿ ಹೇಗೆ ಚುಚ್ಚಿದ್ದಾರೆ ಅಂತ ಅಂದ್ಬಿಟ್ಟು. ಇದು ಅವನ ಹೋಲೆ ಗುಂಡು. ಏನಂದರೆ ಹುಡುಗಿ ಆಗಿದ್ರೆ ಜುಮ್ಕಿ ತರಬೇಕು ಅಂತ ಆಸೆಯಿಂದ ಇದ್ದೆ ನಾನು. ಇದಕ್ಕೆ ಜುಮ್ಕಿ ಬರುತ್ತಲ್ಲ ಆ ಡಿಸೈನ್ ತರಬೇಕಂತ ಆಸೆಯಿಂದ ಇದ್ದೆ. ಆದರೆ ಏನು ಮಾಡೋದು, ಅನ್ಫಾರ್ಚುನೇಟ್ಲಿ ಹುಡುಗ ಆಗಿರೋದ್ರಿಂದ ಗುಂಡುನೇ ತರಬೇಕಾಯಿತು. ಆ್ಯಂಡ್ ಇದು ಬಂದು ನಮ್ಮ ಮನೆ ದೇವ್ರ ಹೆಸ್ರಲ್ಲಿ ಮತ್ತು ನನ್ನ ಹಸ್ಬೆಂಡ್ ನಮ್ಮೆಲ್ಲ ಹೆಸರೆಲ್ಲ ಹೇಳಿ ಅಕ್ಕಿನ ಪೂಜೆ ಇಡ್ತಾ ಇದ್ದಾರೆ. ಅದ್ರ ಮೇಲೆ ಗಣಪತಿ ಕೂರಿಸಿ ಏನು ದಕ್ಷಿಣೆ ಎಲ್ಲ ಇಟ್ಟು ಹಣ್ಣು ಕಾಯಿ ಎಲ್ಲ ಇಟ್ಟು ಜೊತೆಗೇ ಅಂಕಲ್ ಇದೆಲ್ಲ ಜೋಡಿಸ್ಕೋತಾ ಇದ್ದಾರೆ. ಇವರು ಬಂದು ನನ್ನ ಫ್ಯಾಮಿಲಿ, ಅಂದರೆ ನನ್ನ ಪಪ್ಪನ ಫ್ರೆಂಡ್ ಇವರು. ಸೊ ನನಗೆ ಮೂಗು ಚುಚ್ಚಿದ್ದು, ನನ್ನ ತಂಗಿಗೆ ಮೂಗು ಚುಚ್ಚಿದ್ದು, ಆ್ಯಂಡ್ ನಮ್ಮ ಪರಿಣಿತ್ಗೂ ಸಹ ಇವ್ರ ಮನೆಗೆ ಬಂದು ಕಿವಿ ಚುಚ್ಚಿ ಕೊಟ್ಟಿದ್ದರು. ಈಗೆಲ್ಲ ಏನಂದರೆ ಯಾರೂ ಆಚಾರು ಮನೆಗೆ ಬರಲ್ಲ, ಶಾಪಿಗೆ ಹೋಗಿ ಚುಚ್ಚಿಸ್ಕೊ ಬರಬೇಕು ಅಂತ ಹೇಳ್ತಾರೆ. ಬಟ್ ಇವ್ರಿಗೆ ಬ್ಯುಸಿ ಇದ್ದರೂ ಕೂಡ ಇವರು ಬಂದು ಮಾಡಿಕೊಟ್ರು ನಮಗೆ. ಏನಂದರೆ ಅವರು ಏನೋ ಹಾಸನಲ್ಲಿ ಅವ್ರಿಗೆ ಏನಕ್ಕೋ ಟ್ರೈನಿಂಗ್ ಹಾಕಿದಾರಂತೆ ಅವರ ಕಡೆಯಿಂದ. ಸೊ ಆದರೂ ಪರವಾಗಿಲ್ಲ, ಬೆಳಗ್ಗೆನೇ ಬಂದು ನಾನು ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಹಂಗಾಗಿ ನಾವು ಇವತ್ತು ಬೆಳಗ್ಗೆನೇ ಚುಚ್ಚಿಸಿದ್ವಿ. ಇವತ್ತು ರಥಸಪ್ತಮಿ ಇತ್ತು ಅಂತ ಅಂದ್ಕೊಂಡ್ವಿ, ಹಂಗಾಗಿ ಇವತ್ತೇ ಚುಚ್ಚಿದ್ದು. ಯೂಶ್ವಲಿ ಇದು ಗುರುವಾರ ಚುಚ್ಚಿಸೋಣ ಅಂತ ಅಂದ್ಕೊಂಡಿದ್ದು, ಸಡನ್ನಾಗಿ ಇವತ್ತು ಚುಚ್ಚಿಸೋದು ಅಂತ ಪ್ಲ್ಯಾನ್ ಆಗಿದ್ದು. ನಮಗೂ ಗೊತ್ತಿರಲಿಲ್ಲ ಇವತ್ತು ಚುಚ್ಚಿಸೋದು ಅಂತ. ನನಗೆ ನಿನ್ನೆ ನೈಟ್ ಇನ್ಫಾರ್ಮ್ ಮಾಡಿದ್ರು ಬೆಳಗ್ಗೆ ಬರ್ತಾರೆ ಅಂತ. ಸೊ ಹಾಗೆಯೇ ಇವರು ಬೆಳಗ್ಗೆ ಬಂದಾಗ ಎಷ್ಟು 9, 9:30 ಅರೌಂಡ್ 10 ಓ ಕ್ಲಾಕ್ ಆಗಿತ್ತು.
ಆವಾಗ ಬಂದರು. ಸೊ ಬಂದು ಫಾಸ್ಟಾಗಿ ಚುಚ್ಕೊಡ್ತೀನಿ ಕೊಡಿ ಅಂತ ಹೇಳಿ <laughs> ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಯಾಕೆಂದರೆ ಇವ್ರು ಇಲ್ಲಿಂದ ಮುಗಿಸಿ ಮತ್ತೆ ಇವರು ಹಾಸನ್ಗೆ ಹೋಗ್ಬೇಕಂತೆ, ಇವ್ರಿಗೇನೋ ಟ್ರೈನಿಂಗ್ ಇದೆಯಂತೆ. ಸೊ ಹಾಗಾಗಿ ಎಲ್ಲ ಮಾಡಿಕೊಟ್ರು. ಇದು ಅಂಕಲ್ ಎಲ್ಲ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ನಾವು ನಮ್ಮ ಪಪ್ಪಂಗೆ ವೆಯ್ಟ್ ಮಾಡ್ತಿದ್ವಿ, ಯಾಕೆಂದರೆ ಅಪ್ಪ ಅವನನ್ನು ಕೂರಿಸ್ಕೋಬೇಕಿತ್ತು, ನಮಗೆಲ್ಲ ಅದೆಲ್ಲ ಆಗದಿರೋ ಮಾತು. ಇಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದಾರೆ, ಎಲ್ಲಿ ಅಂದರೆ ಮಾರ್ಕ್ ಮಾಡ್ಕೊಂಡು ಚುಚ್ಚಬೇಕಲ್ವ, ಹಂಗಾಗಿ ಇವರು ಎರಡು ಕಡೆನೂ ಮಾರ್ಕ್ ಮಾಡ್ಕೋತಾ ಇದ್ರು ಕರೆಕ್ಟಾ ಅಂತ ಅಂದ್ಬಿಟ್ಟು. ಸೊ ಮಾರ್ಕ್ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ ಅವನು, ಅಳ್ತಿದ್ದ. ಯಾಕೆಂದರೆ ಇವತ್ತು ಬೇಗ ಎದ್ದಿದ್ದ, 7 ಗಂಟೆಗೆಲ್ಲ ಎದ್ದಿದ್ದ, ಹಾಗಾಗಿ ಬೇಗ ಮಲಗಿಬಿಟ್ಟಿದ್ದ, ಬೇಗ ಮಲಗಿದ್ದ. ಆ್ಯಂಡ್ ಇವಾಗ ಅಂಕಲ್ ಬಂದಾಗ ನಾನು ಎಬ್ರಿಸ್ದೆ ಇದ್ದ ಮೇಲೆ ಅಂತ ಅಂದ್ಬಿಟ್ಟು. ಈ ಡ್ರೆಸ್ ಬಂದು ಕೃಷ್ಣಂಗೆ ಮಾಡೋಣ ಅಂತ ತರಿಸಿದ ಡ್ರೆಸ್ ಇದು, ಬಟ್ ಇವತ್ತೇ ಹಾಕ್ತಾಯಿದ್ದೀನಿ. ಯಾಕೆಂದರೆ ಸಡನ್ನಾಗಿ ಬಂದಿದ್ದರಿಂದ ನಾನು ಬಟ್ಟೆ ನೆನ್ನೆ ತೊಗೊಬಂದಿರಲಿಲ್ಲ. ನಾನು ಇವತ್ತೇ ತರಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ ಬಟ್ಟೆನ, ಬಟ್ ಸಡನ್ನಾಗಿ ಅವರು ಬೆಳಗ್ಗೆನೇ ಬರ್ತಾರೆ ಅಂತ ಗೊತ್ತಾಯ್ತಲ್ಲ, ಹಂಗಾಗಿ ಬಟ್ಟೆ ತಂದಿರಲಿಲ್ಲ. ಇದನ್ನು ಕೃಷ್ಣಂಗೆ ಅಂತ ಹಾಕೋಕ್ಕೆ ಅಂತ ತಂದಿದ್ದ ಡ್ರೆಸ್ ಇತ್ತಲ್ಲ, ಇದನ್ನೇ ನಾನು ಹಾಕಿದೆ. ಒದ್ದಾಡ್ತಾ ಒದ್ದಾಡ್ತಾ ಡ್ರೆಸ್ಸೆಲ್ಲ ಹಾಳು ಮಾಡ್ಕೊಂಡಿದ್ದೆ, ಅದಕ್ಕೆ ಅಮ್ಮ ನೀಟಾಗಿ ಕಟ್ಟಿ ರೆಡಿ ಮಾಡ್ತಾಯಿದ್ದಾರೆ. ಆ್ಯಂಡ್ ಪಪ್ಪ ಬಂದರು. ಪಪ್ಪ ಬಂದಾದಮೇಲೆ ಅವನಿಗೆ ಪೂಜೆ ಎಲ್ಲ ಮಾಡಿಸಿ, ನನ್ನ ಕೈಲೂ ಪೂಜೆ ಮಾಡಿಸಿ, ಅವರು ಪೂಜೆ ಮಾಡಿ ಪಾಪು ಕೈಲೂ ಮುಟ್ಟಿಸಿ ಕಿವಿ ಚುಚ್ಚೋಕ್ಕೆ ಅಂತ ಇದು ನೀಳಿಸ್ತಾ ಇದ್ದಾರೆ. ನೀಳ್ಸಾದಮೇಲೆ ಅವರು ಕಿವಿ ಚುಚ್ಚೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಇವಾಗ. ಸೊ ಇವಾಗ ಸ್ಟಾರ್ಟ್ ಮಾಡ್ತಿದ್ದಾರೆ. ಈ ಥರ ಇಟ್ಕೊಳ್ಳಿ ಅಂತ, ಗ್ರಿಪ್ಪಲ್ಲಿ ಇಟ್ಕೊಳ್ಳಿ ಅಂತ ನಮ್ಮ ಅಪ್ಪನ ಕೈಯಲ್ಲಿ ತೋರಿಸ್ಕೊಡ್ತಾ ಇದ್ದಾರೆ. ಇವಾಗ ಸ್ಟಾರ್ಟ್ ಆಗುತ್ತೆ.
ಅಳು.
ಏನಂದರೆ ತುಂಬ ಅಳ್ತಿದ್ದ, ನನಗೆ ಬೇಜಾರಾಯಿತು. ಅಕ್ಕಪಕ್ಕದವ್ರು ಸಹ ಯಾಕೆ ಪಾಪು ಇಷ್ಟೊಂದು ಅಳ್ತಿದೆ ಅಂತ ಕೇಳ್ತಾಯಿದ್ರು. ಯಾಕಂದರೆ ಎಲ್ಲರೂ ಹಾಗೆ ಗೊತ್ತಿರಲಿಲ್ಲ ಅಲ್ವ, ಬಂದು ಕೇಳ್ತಾಯಿದ್ರು ಪಾಪು ಯಾಕೆ ಅಳ್ತಿದ್ದಾನೆ ಅಂತ. ಅವ್ನು ಎಷ್ಟು ಅಳ್ತಿದ್ದ ಅಂದರೆ ನನಗೆ ಅಳು ಬರ್ತಿತ್ತು, ಅಷ್ಟು ಅಳ್ತಿದ್ದ ಪಾಪ.
ಆಯ್ತು ಬಿಡವ, ಆಯ್ತು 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 ಆಯ್ತು.
ನನಗೆ ನಿಜವಾಗ್ಲೂ ಬೇಜಾರಾಯಿತು. ನನಗೆ ವಿಡಿಯೋ ಮಾಡೋಕ್ಕೆ ಆಗ್ತಿರಲಿಲ್ಲ, ತುಂಬ ಬೇಜಾರಾಗ್ತಿತ್ತು ಅವ್ರನ್ನ ಅಳ್ತಿರೋದು ನೋಡಿ. ನನಗೆ ಅಳುನೇ ಬರ್ತಿತ್ತು, ಬಟ್ ಏನೂ ಮಾಡೋಕ್ಕಾಗಲ್ಲ, ಮಾಡಲೇಬೇಕಲ್ವ ಇವೆಲ್ಲನೂ.
ಇಲ್ಲ ಕಣೋ, ಆಯ್ತು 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 ಆಯ್ತು.
ಸೊ ನೋಡಿ ಇಲ್ಲಿ ಎಷ್ಟು ಅಳ್ತಿದ್ದಾನೆ ಅಂಕಲ್. ಆದರೂ ಫಾಸ್ಟಾಗಿ ಮಾಡ್ತಿದ್ರು, ಬಟ್ ಚೆನ್ನಾಗಿ ಮಾಡಿಕೊಟ್ರು, ಬೇಗನೆ ಚುಚ್ಕೊಟ್ರು.
ಹ್ಞೂ. ಇಲ್ಲ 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 ಅವ್ವ.
ಯಾವುದೇ ಥರ ಪದೇ ಪದೇ ಚುಚ್ಚೋದಾಗಲಿ, ಪದೇ ಪದೇ ಬಿಚ್ಚಿ ಮಾಡೋ ಅದು ಯಾವುದೇ ಥರದ್ದು ಮಾಡಿಕೊಡ್ಲಿಲ್ಲ ಅಂಕಲ್.
ಹ್ಞೂ ಹ್ಞೂ
ನೀಟಾಗಿ ಒಂದೇ ಪ್ರೆಸ್ಸಲ್ಲಿ ಪಟ್ ಅಂತ ಚುಚ್ಚಿ ಮಾಡಿಕೊಟ್ರು.
ಹ್ಞೂ. ಇದ್ದೊಳಗಡೆ ಇಲ್ಲ, ಆಯ್ತು ತಡಿಯವ.
ಇವ್ರು ಬಂದು ನನಗೆ, ನಮ್ಮ ಮಗನ ತಂಗಿಗೆ ಎಲ್ಲರಿಗೂ ಇವರೇ ಮೂಗು ಚುಚ್ಕೊಟ್ಟಿದ್ದು ಅಂತ ಆಗಲೇ ಹೇಳಿದ್ನಲ್ಲ, ಹೌದು, ಒಂದೇ ಸಲ ಪ್ರೆಸ್ ಪಟ್ ಅಂತ ಮಾಡಿಕೊಟ್ಬಿಡ್ತಾರೆ.
ಹ್ಞೂ. ಇಲ್ಲಿ ಗಂಟ ದೇವ್ರು
ಆ್ಯಂಡ್ ತುಂಬ ಏನಂದರೆ ಇವ್ರಿಗೆ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ನೀಟಾಗಿ ಮಾಡಿಕೊಡ್ತಾರೆ ಆ್ಯಂಡ್ ಚೆನ್ನಾಗಿ ಮಾಡಿಕೊಟ್ರು ಕೂಡ.
ತಡಿಯವ, ಆಯ್ತು. ಹ್ಞೂ. ಹ್ಞೂ. ಆಯ್ತು.
ಒಂದು ಸೈಡ್ ಆಯಿತು, ಇವಾಗ ಇನ್ನೊಂದು ಸೈಡ್ ಚುಚ್ಚುತ್ತಾ ಇದ್ದಾರೆ. ಅಮ್ಮ ಎಲ್ಲ ದೂರ ದೂರು ಅಂತ ಹೇಳ್ತಿದ್ದಾರೆ, ಆದರೆ ಒಂದು ಸಮಾಧಾನ ಆಗ್ತಿಲ್ಲ. ಇನ್ನು ನನ್ನನ್ನು ನೋಡೋದು ಮಾತ್ರ ಇನ್ನೂ ಜಾಸ್ತಿ ಮಾಡ್ದ. ಕಿವಿಯೆಲ್ಲ ಚುಚ್ಚಾಯಿತು. ಕಿವಿ ಚುಚ್ಚಾದ್ಮೇಲೆ ಕೊಬ್ಬರಿ ಹೊಡಿತಾ ಇದ್ದಾರೆ. ಕೊಬ್ಬರಿ ಹೊಡೆದು ಕಿವಿ ಪಟಲಟ್ ಅಂತ ಮಾಡ್ತಾರೆ ಈಗ.
ಎರಡು ಕಡೆ ಕಿವಿ ಹತ್ರನೂ ಪಟ್ ಪಟ್ ಅಂತ. ಬಟ್ ಇನ್ನೊಂದು ಏನಂದರೆ ಕೊಬ್ಬರಿನೂ ಸಹ ನೀಟಾಗಿ ಎರಡು ಭಾಗ ಆಯಿತು. ಸೊ ಚೆನ್ನಾಗಿ ಇವತ್ತಿನ ಪ್ರೋಗ್ರಾಮ್ ಏನಿತ್ತು ಎಲ್ಲ ಚೆನ್ನಾಗಿ ಮುಗೀತು. ಬಟ್ ಪಾಪು ಅಳ್ತಿದ್ನಲ್ಲ, ಅದೇ ಮಾತ್ರ ನನಗೆ ತುಂಬ ಬೇಜಾರಾಗಿದ್ದು. ಬಟ್ ಏನೇ ಫೈನಲಿ ಬೇಜಾರಾದರೂ ಕೂಡ ಅವನನ್ನು ಅದಾದಮೇಲೆ ನೋಡಲಿಕ್ಕೆ ತುಂಬ ಮುದ್ದು ಮುದ್ದಾಗಿ ಕಾಣಿಸ್ತಿದ್ದ, ಅದು ಅಂತೂ ತುಂಬ ಖುಷಿ ಆಯಿತು. ಇದು ಬಂದು ಏನು ಮಾಡ್ತಿದ್ದಾರೆ ಅದೇ ಅಂದರೆ ಉಟ್ತಾಳ್ ಅಂದರೆ ಸಾರಿ ಏನಂದರೆ ದೃಷ್ಟಿ ತಾಳಿ ಅಂತ ಕಟ್ತಾರೆ ನಮ್ಮ ಕಡೆ. ಸೊ ಅದನ್ನು ಕಟ್ಟಿಸ್ತಾ ಇದ್ದೀವಿ, ಏಕೆಂದರೆ ಮಕ್ಕಳಿಗೆ ದೃಷ್ಟಿ ಆಗಬಾರ್ದು ಅಂತ. ಸೊ ಫೈನಲಿ ನನ್ನ ಮಗ ರೆಡಿಯಾದ, ದೃಷ್ಟಿ ತಾಳಿಯನ್ನು ಕಟ್ಟಿದ್ವಿ ಆ್ಯಂಡ್ ಕಿವಿಗೆ ಓಲೆ ಸಹ ಹಾಕಿದ್ದೀವಿ. ನೋಡಿ ಫೈನಲ್ ಲುಕ್ ನನ್ನ ಮಗ ಹೇಗೆ ಕಾಣಿಸ್ತಿದ್ದಾನೆ ಅಂತ, ಚೆನ್ನಾಗಿ ಕಾಣಿಸ್ತಿದ್ದಾನೆ ಅಲ್ವಾ. ತುಂಬ ಅಳ್ತಿದ್ದ, ಅವನನ್ನು ಸಮಾಧಾನ ಮಾಡಾದಮೇಲೆ ತೊಗೊಂಡಿದ್ದು ವೀಡಿಯೋ ಇದು. ಅವನ ಕಡೆ ಬೇಜಾರಾಗಿದ್ರು ಬಟ್ ಫೈನಲ್ ನನ್ನ ಮಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನೆ ಅಂತ ನನ್ನ ದೃಷ್ಟಿನೇ ಬೀಳೋಕೆ ಕಾಣಿಸ್ತಿದ್ದಾನೆ. ಬಟ್ ನೈಟ್ ನಾನು ಅವನಿಗೆ ದೃಷ್ಟಿ ತೆಗಿತೀನಿ ಗೈಸ್, ಏಕೆಂದರೆ ಅಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಿದ್ದ, ಸೇಮ್ ಹುಡುಗಿ ಥರನೇ ಕಾಣಿಸ್ತಿದ್ದಾನೆ ನನ್ನ ಮಗ. ಕೃಷ್ಣ ಆಗಿಲ್ಲ ಇವನು, ಕೃಷ್ಣೇ ಆಗಿದ್ದಾನೆ ಇವಾಗ.
ಹಲೋ, ಹಾಯ್ ಮಾಡು ಚಿನ್ನಿ, ಹಾಯ್ ಹಾಯ್ ಹಾಯ್. ಸೊ ಇದು ಬಂದು ದೃಷ್ಟಿಮಣಿ ಅಂತ ಹೇಳ್ತಾರೆ, ಅದು ತಾಯಿ ರಚೆ ತಾಳಿ ಅಂತ ನಮ್ಮಲ್ಲಿ ಹಾಕಿಸ್ತಾರೆ ಸ್ವಲ್ಪ ದಿನದ ತನಕ ಮಕ್ಕಳಿಗೆ. ಯಾಕೆಂದರೆ ಈ ವಯಸ್ಸು ಚಿಕ್ಕ ಮಕ್ಕಳಲ್ಲಿ ರಕ್ಷೆ ಮಾಡೋದು, ದೃಷ್ಟಿ ಆಗೋದು ಸಾಮಾನ್ಯ ಅಲ್ವಾ. ಸೊ ಹಾಗಾಗಿ ಅದು ಕಮ್ಮಿ ಆಗಲಿ ಅಂತ ಇದನ್ನು ಹಾಕ್ತೀವಿ. ಆ್ಯಂಡ್ ನಮ್ಮ ಪರಿಣಿತಿಗೂ ಸಹ ಹಾಕ್ಸಿದ್ವಿ ಆ್ಯಂಡ್ ಇವನಿಗೂ ಸಹ ಹಾಕಿದ್ದೆ. ಇದನ್ನು ಅವರೇ ಆಚಾರು ಬರ್ತಾರಲ್ಲ ಅವರೇ ತೊಗೊಬಂದು ಅವರೇ ಹಾಕೋದು, ನಾವು ಸಪ್ರೇಟಾಗಿ ಎಲ್ಲಿಂದ ತಂದು ಹಾಕಲ್ಲ, ಅವ್ರ ಕೈಲೇ ಕಟ್ಟಿಸಿ ಅವ್ರ ಕೈಲೇ ಹಾಕ್ಸೋಂಥದ್ದು. ಪರಿಣಿಗೂ ಅಷ್ಟೇ ಅವರೇ ಬಂದು ಅವರೇ ಹಾಕ್ಕೊಟ್ಟಿದ್ರು. ಇವನಿಗೆ ಕಿವಿ ಚುಚ್ಚೋ ದಿನನೇ ಹಾಕಿ ಎತ್ಲಾಗೆ ಅಂತ ಅಂದ್ಬಿಟ್ಟು ಹಾಕ್ಸಿದ್ದೀವಿ ಇದನ್ನು. ಸೊ ನನ್ನ ಬಂಗಾರಿ ಈಗ ಸಮಾಧಾನ ಆಗಿದ್ದಾನೆ. ಈಗ ಸಮಾಧಾನ ಆದ. ಸುಮಾರು ಹೊತ್ತು ಅತ್ತ ನಿಜವಾಗ್ಲೂ ನಂಗಂತೂ ಸಖತ್ ಬೇಜಾರಂತೂ ಆಯಿತು. ಆ್ಯಂಡ್ ಬೆಳಗ್ಗೆನೇ ಬಂದಿದ್ದರು, ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸಿ ಎಲ್ಲ ರೆಡಿ ಆಗಿದ್ವಿ ನಾವು. ಈಗ ನೋಡಿ. ಹಾಯ್ ಹಾಯ್. ಸೊ ಇನ್ನೂ ಸ್ವಲ್ಪ ನೋವು ಇರುತ್ತೆ, ಇನ್ನೂ 2-3 ಡೇಸ್ ನೋವು ಇರುತ್ತೆ. ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು ಅಷ್ಟೇ. ಕಿವಿ ಎಳಿದಿರಂಗೆ ಅಥವಾ ಅವನೇ ಕೈ ಹಾಕಿ ಹಿಂಗೆ ಮಾಡ್ಕೊಳ್ದಿರೋ ಥರ ನೋಡ್ಕೊಬೇಕು ಸ್ವಲ್ಪ. ಇನ್ನೊಂದು 2 ಡೇಸಲ್ಲಿ ಎಲ್ಲ ಆರಾಮಾಗ್ತಾನೆ ಅಂತ ಅಂದ್ಕೊಂಡಿದ್ದೀನಿ.
ಭರಣಿ ಸ್ಕೂಲಿಂದ ಬಂದಮೇಲೆ ನನ್ನ ಜೊತೆ ಸ್ವಲ್ಪ ಕಿತಾಪತಿ ಮಾಡ್ತಿದ್ದಾನೆ, ತುಂಟಾಟ ಮಾಡ್ತಿದ್ದಾನೆ. ಸೊ ನಾನು ಮನೆಗೆ ಬರಲ್ಲ, ನಾನು ಟೂ ಬಿಡ್ತೀನಿ ನಿನ್ನ ಜೊತೆ ಅಂತೆಲ್ಲ ಕಿತಾಪತಿ ಮಾಡ್ತಾ ಇದ್ದಾನೆ. ಅವನನ್ನು ಸಮಾಧಾನ ಮಾಡ್ತಾ ಇದ್ದೀನಿ. ಸೊ ಫೋನ್ ಕೊಡು ಅಂತ ಹಠ ಮಾಡ್ತಿರೋದು ಅವನೀಗ. ಆ್ಯಂಡ್ ಫೈನಲಿ ಇವತ್ತು ನಾನು ಏನು ಅಂದ್ಕೊಂಡಿದ್ದೆ ಅದು ಮುಗೀತು. ಇವತ್ತು ಬೆಳಗ್ಗೆನೇ ಬೇಗ ಎದ್ದು ಕೆಲಸ ಮಾಡ್ಕೊಳ್ಳೋದ್ರಿಂದ ಬಟ್ಟೆ ಒಂದು ಮಿಷಿನ್ಗೆ ಹಾಕಿರಲಿಲ್ಲ. ಸೊ ಈಗ ಬಟ್ಟೆ ಮಿಷಿನ್ಗೆ ಹಾಕೋಣ ಅಂತ ಮೇಲೆ ಬಂದಿದ್ದೀನಿ. ಪಾಪು ಈಗ ಆರಾಮಾಗಿದ್ದಾನೆ, ಮತ್ತು ಪರಣಿ ಕೂಡ ಚೆನ್ನಾಗಿ ಆಟ ಆಡ್ತಾ ಇದ್ದ. ಸೊ ನಾನೀಗ ಮೇಲಿದ್ದೀನಿ.
ಏನಂದರೆ ಬಟ್ಟೆ ಹಾಕ್ಬೇಕಂತ ಹೇಳಿದ್ನಲ್ಲ, ನಾನು ಮಿಷಿನ್ ಹಾಕಿದ್ದೀನಿ, ಮಿಷಿನ್ ಆಲ್ರೆಡಿ ರನ್ ಆಗ್ತಾಯಿದೆ. ಆ್ಯಂಡ್ ಸೊ ಹಾಗಂತ ಹೇಳ್ತಾ ಇವತ್ತಿನ ಈ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಗಾಯ್ಸ್. ನಾಳಿನ ಬ್ಲಾಗಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಫೈನಲಿ ಆಸ್ ಒಂದು ರಿಕ್ವೆಸ್ಟ್, ಯಾರೆಲ್ಲ ನನ್ನ ಚಾನಲ ಫಸ್ಟ್ ಟೈಮ್ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಇನ್ನೊಂದೇನಾದ್ರೆ ನಿಮ್ಮ ಲೈಕ್, ಶೇರ್, ಕಮೆಂಟ್ ನನಗೆ ತುಂಬಾ ಇಂಪಾರ್ಟೆಂಟ್. ಸೊ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೀಲೇಬೇಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then take care, bye bye.